ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆ ಕುರಿತ ನಿಮ್ಮ ಮನೋಭಾವ ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಹಲವು ವರ್ಷಗಳಿಂದ ನಾನು ಆನಂದಿಸುವ, ನನ್ನನ್ನೇ ನಾನು ಪ್ರೀತಿಸುವ, ತೆರೆದ ಮನಸ್ಸಿನಿಂದಿರುವ ನನ್ನ ಸ್ವಭಾವಗಳಿಗೆ ಸ್ವತಃ ಅಡ್ಡಗೋಡೆಯನ್ನು ಹಾಕಿಕೊಂಡಿರುವುದು ನನ್ನ ಅರಿವಿಗೆ ಬರುತ್ತಿದೆ. ನನ್ನ ಅರಿವು ಹೆಚ್ಚಿದಂತೆಲ್ಲ ಈ ಅಡ್ಡಗೋಡೆಗಳು ಇನ್ನೂ ಹೆಚ್ಚು ಬಲವಾಗುತ್ತಾ ಇರುವುದು ನನ್ನ ಅನುಭವಕ್ಕೆ ಬರುತ್ತಿದೆ. ಆ ಅಡ್ಡಗೋಡೆಗಳನ್ನು ಒಡೆದು ಹೊರಬರುವುದು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ನೀವು ನಿಮ್ಮ ತಿಳುವಳಿಕೆಯಿಂದ ನನಗೆ ಸಹಕರಿಸುವಿರಾ? ನೀವು ಮೊದಲು ತಿಳಿದುಕೊಳ್ಳಬೇಕಾಗಿರುವ ವಿಷಯವೆಂದರೆ ನಿಮ್ಮ ಈ ತಡೆಗೋಡೆಗಳು ಬಲವಾಗುತ್ತಿಲ್ಲ. ಬದಲಿಗೆ ಆ ತಡೆಗೋಡೆಗಳ ಕುರಿತು ನಿಮ್ಮ ಅರಿವು ಸ್ಪಷ್ಟ ರೂಪ ತಾಳುತ್ತಿದೆ. ಏಕೆಂದರೆ ನಿಮ್ಮ ಅರಿವು ಹೆಚ್ಚಿದಂತೆಲ್ಲ ಈ ಗೋಡೆಗಳು ಬಲವಾಗಲು ಯಾವುದೇ ಕಾರಣಗಳೂ ಇಲ್ಲ. ನಿಮ್ಮ ಕತ್ತಲ ಕೋಣೆಯೊಳಗೆ ನೀವು ಬೆಳಕನ್ನು ತಂದಾಗಲೇ ನಿಮಗೆ ಅಲ್ಲಿರುವ ಜೇಡರ ಹುಳು ಅಥವಾ ಅದರ ಬಲೆಗಳು ಸ್ಪಷ್ಟವಾಗಿ ಕಾಣುವುದು. ನೀವು ಬೆಳಕನ್ನು ತಂದ ಕೂಡಲೇ ಅವು ಇದ್ದಕ್ಕಿದ್ದಂತೆ ಹೆಚ್ಚಾಗಿ ಬಿಡುವುದಿಲ್ಲ. ಅವು ಯಾವಾಗಲೂ ಅಲ್ಲೇ ಇದ್ದವು. ಈಗ ನೀವು ಜಾಗೃತರಾಗಿರುವುದರಿಂದ, ಬೆಳಕಿರುವುದರಿಂದ ಅವುಗಳ ಇರುವಿಕೆಯನ್ನು ನೀವು ಅರಿಯುತ್ತಿರುವಿರಿ. ಹಾಗೆಂದು ಅವು ಹೆಚ್ಚುತ್ತಿವೆಯೆಂದು ಭಾವಿಸಬೇಡಿ. ಅವುಗಳ ಬೆಳವಣಿಗೆಗೆ ನಿಮ್ಮ ಬೆಳಕಿನಿಂದ ಯಾವ ಸಹಾಯವೂ ದೊರೆಯುವುದಿಲ್ಲ. ಹೌದು, ಬೆಳಕು ನಿಮಗೆ ಅವುಗಳ ಇರುವಿಕೆಯನ್ನು ತೋರಿಸುತ್ತಿದೆ. ನಿಮ್ಮೊಳಗೆ ಹೆಚ್ಚುತ್ತಿರುವ ಅರಿವೇ ನಿಮಗೆ ನಿಮ್ಮ ಜೈಲಿನ ಗೋಡೆಗಳನ್ನು ತೋರಿಸುತ್ತಿದೆ. ನೀವು ಹೇಳುತ್ತಿರುವಿರಿ, ನನಗೆ ಅದರ ಅರಿವಾಗಿದೆ, ಆದರೆ ನನಗೆ ಅದರಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ ಎಂದು. ಏಕೆಂದರೆ ಈ ಗೋಡೆಗಳು ನಿಜವಾದ ಗೋಡೆಗಳಲ್ಲ. ಅವು ಕಲ್ಲು ಇಟ್ಟಿಗೆಗಳಿಂದಾದ ಗೋಡೆಗಳಲ್ಲ. ಅವು ನಿಮ್ಮ ಆಲೋಚನೆಗಳಿಂದಾದ ಗೋಡೆಗಳು. ಅವುಗಳಿಂದ ನಿಮ್ಮನ್ನು ತಡೆಯುವುದು ಸಾಧ್ಯವಿಲ್ಲ. ನೀವು ಅವುಗಳ ಮೂಲಕ ಹೇಗೆ ಹಾದು ಬರಬೇಕೆಂಬ ರಹಸ್ಯವನ್ನು ತಿಳಿಯಬೇಕಷ್ಟೇ. ನೀವು ನಿಮ್ಮ ಆಲೋಚನಾ ಲಹರಿಯಲ್ಲೇ ಸಿಕ್ಕಿಹಾಕಿಕೊಂಡು ಒದ್ದಾಡುತ್ತಿದ್ದರೆ ಈ ಆಲೋಚನೆಗಳೇ ನಿಮ್ಮ ಜೈಲಿನ ಗೋಡೆಗಳಾಗಿ ನಿಮ್ಮ ಬದುಕೇ ಒಂದು ಕಲಸು ಮೇಲೋಗರವಾಗಿ ಬಿಡುತ್ತದೆ. ಒಬ್ಬ ವ್ಯಕ್ತಿ ಇದರಿಂದಲೇ ಹುಚ್ಚನೂ ಆಗಬಹುದು. ಜನರು ವಾಸ್ತವದಲ್ಲಿ ಹುಚ್ಚರಾಗುವುದು ಹೀಗೆ. ಅವರು ಹಲವು ಆಲೋಚನೆಗಳಿಂದ ಸುತ್ತುವರೆದಿರುತ್ತಾರೆ. ಈ ಆಲೋಚನೆಗಳ ಸಂತೆಯಿಂದ ಹೊರಬರಲು ಶ್ರಮಿಸುತ್ತಿರುತ್ತಾರೆ. ಈ ಪರಿಶ್ರಮದಿಂದಲೇ ಇನ್ನಷ್ಟು ಮತ್ತಷ್ಟು ಅಲ್ಲೇ ಸಿಕ್ಕಿಹಾಕಿಕೊಂಡಾಗ ಸ್ವಾಭಾವಿಕವಾಗಿ ಒಂದು ದಿನ ಸ್ಥಿಮಿತ ಕಳೆದುಕೊಳ್ಳುತ್ತಾರೆ.
ಅವರ ನರವ್ಯೂಹಕ್ಕೆ ಅಷ್ಟೊಂದು ಒತ್ತಡ, ಉದ್ವೇಗ, ಬಿಗಿತವನ್ನು ತಡೆದುಕೊಳ್ಳುವುದು ಸಾಧ್ಯವಾಗುವುದಿಲ್ಲ. ಅವರು ಸಮಸ್ಯೆಗಳ ಪೆಟ್ಟಿಗೆಯನ್ನೇ ತೆರೆದಿದ್ದಾರೆ. ಈವರೆಗೆ ಸಮಸ್ಯೆಗಳೆಲ್ಲ ಅಲ್ಲಿ ಬಂಧಿಸಲ್ಪಟ್ಟಿದ್ದವು. ಯಾವ ದೇವರ ಆಶೀರ್ವಾದವೋ ಈವರೆಗೂ ಅದು ಅವರನ್ನು ಬಾಧಿಸಿರಲಿಲ್ಲ. ಈಗ ಅವರಲ್ಲಿ ಧ್ಯಾನಪೂರ್ವಕ ಅರಿವು ಮೂಡುತ್ತಿದೆ. ಈಗ ಇದ್ದಕ್ಕಿದ್ದಂತೆ ಅವರ ಸುತ್ತಲೂ ಇರುವ ಸಮಸ್ಯೆಗಳ ಗೋಜಲು ಅವರು ಹೊರಬರಲು ಯತ್ನಿಸಿದಷ್ಟು ಬಿಡದೆ ಅವರ ಅಶಕ್ತತೆಯನ್ನು ತೋರಿಸುತ್ತಾ ಅವರನ್ನು ಗೋಡೆಗಳಿಂದ ಸುತ್ತುವರಿದು ಬಂಧಿಸುತ್ತಿದೆ. ನೀವು ಅವುಗಳೊಡನೆ ಹೋರಾಡಲು ಆರಂಭಿಸಿದರೆ ಅದರಿಂದ ತಪ್ಪಿಸಿಕೊಳ್ಳಲು ನಿಮಗೆ ಯಾವ ದಾರಿಯೂ ಗೋಚರಿಸುವುದಿಲ್ಲ. ಸದ್ಯದಲ್ಲೋ ಅಥವಾ ಸ್ವಲ್ಪ ಸಮಯದ ನಂತರವೋ ನೀವು ಆಯಾಸಗೊಂಡು ತತ್ತರಿಸುವಿರಿ. ಸ್ವಸ್ಥತೆಯನ್ನು ಕಳೆದುಕೊಳ್ಳುತ್ತಿರುವಂತೆ ನಿಮಗೆ ಭಾಸವಾಗುವುದು. ಈಗ ನೀವು ಸರಿಯಾದ ದಾರಿಯನ್ನು ಕಂಡುಕೊಂಡಲ್ಲಿ ನೀವು ಕುಸಿಯುವ ಬದಲು ಇವುಗಳಿಂದ ಪಾರಾಗಿ ಹೊರಗೆ ಬರಬಹುದು. ಹೀಗೆ ನಿಮ್ಮನ್ನು ಸುತ್ತುವರಿದಿರುವ ಸಮಸ್ಯೆಗಳ ಸಾಗರವನ್ನು ನಿರ್ವಹಿಸಲು ಸರಿಯಾದ ಮಾರ್ಗವೆಂದರೆ ಸಾಕ್ಷಿಯಾಗಿರುವುದು, ವಿರುದ್ಧವಾಗಿ ಹೋರಾಡುವುದಲ್ಲ, ಯಾವುದೇ ತೀರ್ಮಾನಕ್ಕೆ ಬರುವುದಲ್ಲ, ಕಡೆಗಣಿಸುವುದು ಅಲ್ಲ. ಸುಮ್ಮನೆ ಮೌನವಾಗಿದ್ದು, ಸ್ಥಿರವಾಗಿದ್ದು, ಸ್ಫುಟವಾದ ಸಾಕ್ಷಿ ಭಾವದಲ್ಲಿ ಅಲ್ಲಿರುವುದೆಲ್ಲವನ್ನು ವೀಕ್ಷಿಸುತ್ತಿರುವುದು. ಇದೊಂದು ಬಹುತೇಕ ಪವಾಡವನ್ನೇ ಮಾಡುತ್ತದೆ. ಹೀಗೆ ಧ್ಯಾನದ ಪವಾಡ, ಸಾಕ್ಷಿ ಭಾವ ಉಂಟು ಮಾಡುವ ಪವಾಡವನ್ನು ಮೀರಿಸುವಂತಹ ಪವಾಡವನ್ನೇ ನಾನು ಇದುವರೆಗೂ ಕಂಡಿಲ್ಲ. ಹೀಗೆ ನೀವು ಸಾಕ್ಷಿ ಭಾವದಿಂದ ವೀಕ್ಷಿಸುತ್ತಾ ಹೋದರೆ ನಿಮ್ಮ ಸುತ್ತಲಿನ ಆ ಭದ್ರವಾದ ತಡೆಗೋಡೆಗಳು ತೆಳುವಾಗುತ್ತಾ ಹೋಗುತ್ತದೆ. ಸಮಸ್ಯೆಗಳ ಸಂತೆ ನಿಧಾನವಾಗಿ ಚದುರುತ್ತಾ ಹೋಗುತ್ತದೆ. ನಿಧಾನವಾಗಿ ನಿಮಗೆ ಅವುಗಳ ನಡುವೆ ರಂಧ್ರಗಳು, ಬಾಗಿಲುಗಳು, ವಿಶಾಲವಾದ ಸ್ಥಳಾವಕಾಶಗಳು ಗೋಚರಿಸುತ್ತವೆ. ಆ ಈಗ ನೀವು ಅವುಗಳ ನಡುವೆ ಉಂಟಾಗುವ ದಾರಿಗಳನ್ನು ಬಳಸಿಕೊಂಡು ಅವುಗಳಿಂದ ಹೊರಗೆ ಬರಬಹುದು. ಆದರೆ ಹೀಗೆ ಅವುಗಳಿಂದ ಪಾರಾಗುವ ಅವಶ್ಯಕತೆಯೇ ಇಲ್ಲ. ನೀವು ಎಲ್ಲಿರುವಿರೋ ಅಲ್ಲಿಯೇ ಇರಿ. ಹೀಗೆ ಸಾಕ್ಷಿ ಭಾವದಿಂದ ಸಾಕ್ ಹೀಗೆ ಸಾಕ್ಷಿ ಭಾವದಿಂದ ವೀಕ್ಷಿಸುತ್ತಾ ಇರಿ. ನಿಮ್ಮ ಸಾಕ್ಷಿ ಭಾವ ಬಲವಾದಂತೆ ನಿಮ್ಮನ್ನು ಸುತ್ತುವರಿದಿರುವ ಗೋಡೆಗಳು ದುರ್ಬಲವಾಗುತ್ತವೆ. ಮುಂದೊಂದು ದಿನ ನಿಮ್ಮ ಸಾಕ್ಷಿ ಭಾವ ಪರಿಪಕ್ವವಾದಾಗ ಅಲ್ಲಿ ಯಾವುದೇ ಗೋಡೆಗಳು ಇಲ್ಲದಿರುವುದನ್ನು ಕಾಣುವಿರಿ. ನಿಮ್ಮನ್ನು ಯಾವುದು ಸುತ್ತುವರಿದಿರುವುದಿಲ್ಲ.
ಇಡೀ ಆಕಾಶವೇ ನಿಮ್ಮೆದುರು ಲಭ್ಯವಾಗಿರುವುದು. ಆಲೋಚನೆಗಳ ವಿರುದ್ಧ ಬಡಿದಾಡುವುದಕ್ಕಿಂತ ನಿಮ್ಮ ತಪ್ಪು ಪೂರ್ವಾಗ್ರಹಗಳ ವಿರುದ್ಧ ಬಡಿದಾಡಿ. ಸುಮ್ಮನೆ ಒಂದು ಸ್ಪಷ್ಟ ಸ್ಫುಟವಾದ ಸಾಕ್ಷಿಯಾಗಿ ಇರಿ. ಹೊಡೆದಾಟದಲ್ಲಿ ನೀವು ಏನನ್ನೋ ಗೆಲ್ಲುವುದು ಸಾಧ್ಯವಿಲ್ಲ. ಯಾವುದೇ ಹೊಡೆದಾಟವಿಲ್ಲದೆ ಜಯ ನಿಮ್ಮದಾಗುವುದು. ಯಾರು ಸಾಕ್ಷಿ ಭಾವದಿಂದ ಇರುವರೋ ಜಯ ಅವರಿಗೆ ಲಭಿಸುವುದು. ಡಾಕ್ಟರ್ ಕ್ಲೈನ್ ತಮ್ಮ ರೋಗ ಪರೀಕ್ಷೆಯನ್ನೆಲ್ಲ ಮುಗಿಸಿ ತಮ್ಮ ರೋಗಿಗೆ ಹೇಳಿದರು, ನೀವು ಪೂರ್ತಿ ಸ್ವಸ್ಥತೆಯಿಂದ ಇರುವಿರಿ ಮಿಸ್ಟರ್ ಲೆವಿನ್ಸ್ಕಿ. ನಿಮ್ಮ ಹೃದಯ, ಶ್ವಾಸಕೋಶ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮಟ್ಟ ಎಲ್ಲವೂ ಸುಸ್ಥಿತಿಯಲ್ಲಿವೆ ಎಂದು. ಅದ್ಭುತ! ಉದ್ದಾರ ಉದ್ಗಾರ ತೆಗೆದರು ಮಿಸ್ಟರ್ ಲೆವಿನ್ಸ್ಕಿ. ನಿಮ್ಮನ್ನು ಇನ್ನು ಮುಂದಿನ ವರ್ಷ ನೋಡುವೆ ಎಂದರು ಮಿಸ್ಟರ್ ಡಾಕ್ಟರ್ ಕ್ಲೈನ್. ಅವರಿಬ್ಬರು ಕೈಕುಲುಕಿದ ನಂತರ ತಮ್ಮ ರೋಗಿ ಕೋಣೆಯಿಂದ ಹೊರಹೋದ ಮೇಲೆ ಡಾಕ್ಟರ್ ಕ್ಲೈನ್ ಅವರಿಗೆ ಒಂದು ಜೋರಾದ ಶಬ್ದ ಕೇಳಿಸಿತು. ಕೂಡಲೇ ತಮ್ಮ ಕೊಠಡಿಯ ಬಾಗಿಲು ತೆರೆದ ಅವರಿಗೆ ಕಂಡದ್ದು ನೆಲದ ಮೇಲೆ ಬೋರಲು ಬಿದ್ದಿದ್ದ ಮಿಸ್ಟರ್ ಲೆವಿನ್ಸ್ಕಿ. ಅಲ್ಲೇ ಇದ್ದ ನರ್ಸ್ ಹೇಳಿದರು, ಡಾಕ್ಟರ್, ಇವರು ಈಗಷ್ಟೇ ಬಿದ್ದು ಬಿಟ್ಟರು, ಒಂದು ಬಂಡೆಯಂತೆ ಬಿದ್ದು ಬಿಟ್ಟರು ಎಂದು. ಅವರ ಹೃದಯ ಬಡಿತ ಪರೀಕ್ಷಿಸಿದ ಡಾಕ್ಟರು, ಅಯ್ಯೋ ದೇವರೇ, ಈತ ಸತ್ತು ಹೋಗಿದ್ದಾನೆ ಹಾಗೆ ಹೇಳುತ್ತಲೇ ಅವರು ಶವದ ತೋಳಿನ ಕೆಳಗೆ ಕೈ ಹಾಕಿದರು. ಬೇಗ ತಮ್ಮ ಸಿಬ್ಬಂದಿಯನ್ನು ಕರೆದು ಡಾಕ್ಟರ್ ಹೇಳಿದರು, ಈತನ ಕಾಲುಗಳನ್ನು ಎತ್ತಿಕೊಳ್ಳಿ. ಏನು ಕೇಳಿದಳು ನರ್ಸ್. ದೇವರ ಸಲುವಾಗಿ ಎಂದ ವೈದ್ಯರು, ಈತನ ದೇಹವನ್ನು ತಿರುಗಿಸಿ ಇಡೋಣ, ಆತ ಒಳಗೆ ಬರುತ್ತಿರುವ ಭಂಗಿಗೆ ತಿರುಗಿಸೋಣ ಎಂದರು. ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದರೆ ಸಾಕು. ಬುದ್ಧಿವಂತಿಕೆಯನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕೆಂಬುದನ್ನು ತಿಳಿದಿಲ್ಲವಾದರೆ ಬುದ್ಧಿವಂತಿಕೆ ಇದ್ದು ಯಾವ ಪ್ರಯೋಜನವೂ ಆಗುವುದಿಲ್ಲ. ಹೀಗೆ ನಾನು ಒಂದು ದಿನ ಒಂದು ಪ್ರಚಂಡವಾದ ವಿಷಯವನ್ನು ಕಂಡುಕೊಂಡೆ. ನೀವು ಈ ಜಗತ್ತಿನಲ್ಲಿ ಭೇಟಿಯಾಗುವ ಪ್ರತಿ ಮೂರ್ಖನು ಲಕ್ಷಾಂತರ ವರ್ಷಗಳಲ್ಲಿ ವಿಕಾಸ ಹೊಂದಿ ಬಂದಿರುವವನೇ ಎಂಬುದನ್ನು. ಬುದ್ಧಿವಂತಿಕೆ ತುಂಬ ಅಪರೂಪವಾದುದೇ. ಆದರೆ ಇಲ್ಲಿ ನನ್ನ ಸುತ್ತಲೂ ಇರುವವರಿಗೆ ಹೀಗೆ ಇಲ್ಲಿರುವ ಧೈರ್ಯ ವಹಿಸಿರುವುದೇ ಅವರು ಬುದ್ಧಿವಂತರು ಎಂಬುದಕ್ಕೆ ಸಾಕ್ಷಿ. ಆದರೆ ಈಗ ನೀವು ನಿಮ್ಮ ಬುದ್ಧಿವಂತಿಕೆಯನ್ನು ಬಳಸಿಕೊಳ್ಳಬೇಕು.
ಓ ದೇವರೇ, ಉದ್ಗರಿಸಿದ ಪ್ಯಾಡಿ, ಒಬ್ಬ ವ್ಯಕ್ತಿ ಬಯಸುವಂತಹುದೆಲ್ಲ ನನಗಿದೆ. ಸುಂದರಿಯೊಬ್ಬಳ ಪ್ರೀತಿ, ಸುಂದರವಾದ ಮನೆ, ಬೇಕಾದಷ್ಟು ಹಣ, ಒಳ್ಳೆಯ ಬಟ್ಟೆ ಬರೆ. ಯಾಕೆ, ಏನಾಯಿತು ಕೇಳಿದ ಸೀಮಸ್. ಇನ್ನೇನಾಗಬೇಕು, ಆಕಾಶದಿಂದ ಇಳಿದಂತೆ ಯಾವ ಮುನ್ಸೂಚನೆಯನ್ನು ಕೊಡದೆ ನನ್ನ ಹೆಂಡತಿ ಬಂದು ಬಿಟ್ಟಳು ಎಂದ ಪ್ಯಾಡಿ. ಎಚ್ಚರವಿರಲಿ, ಪ್ರತಿ ಹೆಜ್ಜೆಯು ಅಪಾಯಕಾರಿಯಾಗಿರುತ್ತದೆ. ಧ್ಯಾನಿಯಾಗಲು ನಿರ್ಧರಿಸಿರುವ ವ್ಯಕ್ತಿ ಪ್ರತಿ ಹೆಜ್ಜೆಯನ್ನು ಬಹಳ ಎಚ್ಚರದಿಂದ ಇರಿಸಬೇಕಾಗುತ್ತದೆ. ಲಾವೋತ್ಸು ಹೇಳಿಕೆಯ ಪ್ರಕಾರ ಧ್ಯಾನಿಯಾದ ವ್ಯಕ್ತಿ ನಡೆಯುವಾಗ ಯಾವಾಗಲೂ ಕೊರೆಯುವ ಚಳಿಯಲ್ಲಿ ಮಂಜಿನಿಂದ ಹೆಪ್ಪುಗಟ್ಟುತ್ತಿರುವ ಝರಿಯನ್ನು ದಾಟುತ್ತಿರುವಂತೆ ಅತ್ಯಂತ ಎಚ್ಚರದಿಂದ ಇರಬೇಕು. ಹೀಗೆ ನೀವು ತುಂಬಾ ಜಾಗರೂಕರಾಗಿ ಎಚ್ಚರದಲ್ಲಿ ಇರದ ಹೊರತು ಲಕ್ಷಗಟ್ಟಲೆ ವರ್ಷಗಳಾಗಿರುವ ಸಾವಿರಾರು ಜನ್ಮಗಳ ಮೂಲಕ ಸಾಗಿ ಬಂದಿರುವ ನಿಮ್ಮ ಮನಸ್ಸು ಅಷ್ಟು ಸುಲಭವಾಗಿ ಅತೀತವಾಗಿ ಬಿಡುವುದಿಲ್ಲ. ಇದಕ್ಕಾಗಿ ನಾವು ಬಳಸುವ ರಣನೀತಿ ತುಂಬಾ ಸರಳವಾಗಿದ್ದರೂ ಕೆಲವೊಮ್ಮೆ ಅದರ ಸರಳತೆಯೇ ನಮಗೆ ತುಂಬಾ ಕ್ಲಿಷ್ಟವಾಗಿ ಬಿಡುವುದು. ಅದರಲ್ಲೂ ನೀವು ಅದರೊಡನೆ ಸಂಪೂರ್ಣವಾಗಿ ಹೊಂದಿಕೊಳ್ಳುವವರೆಗೆ ಅದು ಕಲ್ಲು ಮುಳ್ಳುಗಳ ಹಾದಿಯೇ. ಧ್ಯಾನ ನಿಮ್ಮ ಪಾಲಿಗೆ ಕೇವಲ ಒಂದು ಪದ. ನಿಮಗಿನ್ನೂ ಅದರ ರುಚಿ ಹತ್ತಿಲ್ಲ, ನಿಮಗಿನ್ನೂ ಅದು ನೀಡುವ ಪೌಷ್ಟಿಕತೆ ಸಿಕ್ಕಿಲ್ಲ, ನಿಮಗೆ ಇದುವರೆಗೂ ಅದರ ನಿಜವಾದ ಅನುಭವ ಆಗಿಲ್ಲ. ಆದ್ದರಿಂದ ನಾನು ನಿಮ್ಮ ಕಷ್ಟ ಅರ್ಥ ಮಾಡಿಕೊಳ್ಳಬಲ್ಲೆ. ನಿಮ್ಮ ಕಾಯಿಲೆಗಳು ಹಲವಿರಬಹುದು, ಅವುಗಳಿಗೆಲ್ಲ ನನ್ನ ಬಳಿ ಇರುವುದು ಒಂದೇ ಔಷಧಿ. ಇಲ್ಲಿ ನನ್ನ ಕಷ್ಟವೆಂದರೆ ಅದೇ ಔಷಧವನ್ನು ಬೇರೆ ಬೇರೆ ರೋಗಿಗಳಿಗೆ ಅವರ ವಿಭಿನ್ನವಾದ ಕಾಯಿಲೆಗಳಿಗೆ ಸೂಕ್ತವಾಗಿ ನೀಡುವುದು. ನಿಮ್ಮ ಕಾಯಿಲೆ ಯಾವುದು ಎಂಬುದರ ಬಗ್ಗೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ, ಏಕೆಂದರೆ ನನಗೆ ಗೊತ್ತು ನನ್ನ ಬಳಿ ಇರುವುದು ಒಂದೇ ಒಂದು ಔಷಧಿ ಮಾತ್ರ ಎಂಬುದು. ನಿಮ್ಮ ಕಾಯಿಲೆ ಯಾವುದೇ ಇರಲಿ, ನಾನು ಚರ್ಚಿಸುತ್ತೇನೆ. ಆದರೆ ಅಂತ್ಯದಲ್ಲಿ ನೀವು ಅದೇ ಔಷಧಿಯನ್ನು ಒಪ್ಪಿಕೊಳ್ಳಬೇಕು. ಅದು ಬದಲಾಗುವುದೇ ಇಲ್ಲ. ನನಗೆ ತಿಳಿದಿರುವಂತೆ ಕಳೆದ ಮೂವತ್ತೈದು ವರ್ಷಗಳಿಂದಲೂ ಅದು ಬದಲಾಗಿಲ್ಲ. ಲಕ್ಷಗಟ್ಟಲೆ ಜನರನ್ನು ನೋಡಿದ್ದೇನೆ, ಅವರಿಂದ ಲಕ್ಷಗಟ್ಟಲೆ ಪ್ರಶ್ನೆಗಳನ್ನು ಎದುರಿಸಿದ್ದೇನೆ. ನಾನು ಅವರ ಪ್ರಶ್ನೆಯನ್ನು ಕೇಳುವ ಮುನ್ನವೇ ನನಗೆ ಅದರ ಉತ್ತರ ತಿಳಿದಿರುವುದು. ಅವರ ಪ್ರಶ್ನೆ ಏನೆಂಬುದು ಇಲ್ಲಿ ಮುಖ್ಯವಲ್ಲ, ಅವರ ಪ್ರಶ್ನೆಯನ್ನು ಹೇಗೆ ನಿಭಾಯಿಸಿ ನನ್ನ ಉತ್ತರಕ್ಕೆ ತರುವುದು ಎಂಬುದೇ ಇಲ್ಲಿ ಮುಖ್ಯ.
ಇದು ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆಯನ್ನು ಕುರಿತಾದ ನಿಮ್ಮ ಮನೋಭಾವ ಎಂಬ ವಿಷಯವಾಗಿ ಓಶೋರವರು ನೀಡಿದ ಉಪನ್ಯಾಸ. ಜೈ ಓಶೋ, ಜೈ ಜೈ ಓಶೋ.